ಸೊ ನಮ್ಗೆ ಗೊತ್ತಿರೋ ಹಾಗೆ ನಮ್ಮ ದೇಹದಲ್ಲಿ ಎರಡು ಕಿಡ್ನಿಗಳಿರುತ್ತೆ. ಈ ಕಿಡ್ನಿಗಳು ನಾವು ಹುಟ್ಟೋ ಮುಂಚೆಯಿಂದ, ಗರ್ಭದಲ್ಲಿರುವಾಗ್ಲಿಂದನೂ ಕೆಲಸ ಮಾಡ್ತಾ ಇರುತ್ತೆ. ಸೊ ಎರಡು ಕಿಡ್ನಿಗಳು ನಮಗೆ ಮನುಷ್ಯನಿಗೆ ಏನಕ್ಕೆ ಬೇಕು ಅಂತ ಒಂದು ಪ್ರಶ್ನೆ ಬರುತ್ತೆ. ಯಾಕೆ, ಇದರ ಕಾರ್ಯ ಏನು ನಮ್ಮ ದೇಹದಲ್ಲಿ ಅಂತ, ಯಾಕೆ ಎರಡು ಕಿಡ್ನಿ ಬೇಕು ಅಂತ ಒಂದು ಪ್ರಶ್ನೆ ಬರುತ್ತೆ. ಹುಟ್ಟಿದಾಗ ನಮ್ಮ ದೇಹದಲ್ಲಿ ಯಾವಾಗ ನಮ್ಮ ಆ, ಅಂಗಾಂಗಗಳು ನಮ್ಮ ದೇಹದಲ್ಲಿ ಬರುತ್ತೆ, ಚಿಕ್ಕ ಮಗುವಿನಲ್ಲಿ ತಾಯಿಯ ಹೊಟ್ಟೆ ಒಳಗೆ, ಆವಾಗ ಆ, ಏನಿರುತ್ತೆ, ಕಿಡ್ನಿ ಒಂದೇ ಕಿಡ್ನಿ ಆಗಿರುತ್ತೆ. ಅದು ಬೆಳೀತಾ ಬೆಳೀತಾ ಮಗು ಎರಡಾಗಿ ಡಿವೈಡ್ ಆಗಿ ಮೇಲ್ಗಡೆ ಹೋಗುತ್ತೆ. ಸೊ ಆ ಎರಡು ಕಿಡ್ನಿಗಳೇನಾಗುತ್ತೆ, ನಮ್ಮ ಹಿಂಭಾಗದಲ್ಲಿ ಮನುಷ್ಯನ ದೇಹದಲ್ಲಿ ಬರುವಂಥದ್ದು. ಸೊ ಅದರಿಂದ ಬರುವಂಥ ಒಂದು ಟ್ಯೂಬ್ ಇರುತ್ತೆ, ಅದಕ್ಕೆ ನಾವು ಯುರೇಟರ್ ಅಂತ ಹೇಳ್ತೀವಿ. ಅದು ಮೂತ್ರ ಚೀಲಕ್ಕೆ ಕನೆಕ್ಟ್ ಆಗುತ್ತೆ. ಆ ಮೂತ್ರ ಚೀಲ ಕನೆಕ್ಟ್ ಆಗಿ ಅಲ್ಲಿ ಮೂತ್ರ ಶೇಖರಣೆ ಆಗಿ ಅಲ್ಲಿಂದ ಮೂತ್ರ ಯುರೆತ್ರ ಅನ್ನೋ ಒಂದು ಅಂಗದಿಂದ ಹೊರಗೆ ಬರುತ್ತೆ ದೇಹದಿಂದ. ಅದನ್ನು ನಾವು ಹೊರಗೆ ಹಾಕ್ತೀವಿ, ಮೂತ್ರದ ಮೂಲಕ ಹೊರಗೆ ಹಾಕ್ತೀವಿ. ಈ ಕಿಡ್ನಿಗಳಲ್ಲಿ ಬರುವಂಥ ಮೂತ್ರದಲ್ಲಿ ಏನಿರುತ್ತೆ, ಇದರ ರಕ್ತ ಶುದ್ಧೀಕರಿಸುವಂಥ ಒಂದು ಅಂಗ. ನಮ್ಮ ದೇಹದಲ್ಲಿರುವ ಎರಡು ಕಿಡ್ನಿಗಳೇನಿದೆ, ಮೂತ್ರಪಿಂಡ ಏನಿದೆ, ರಕ್ತ ಶುದ್ಧೀಕರಿಸುವ ಅಂಗಗಳು. ನಮ್ಮ ದೇಹದಲ್ಲಿ ಪ್ರತಿ ಒಂದು ಎದೆ ಮಿಡಿತ, ಒಂದು ಹಾರ್ಟ್ ಬೀಟ್ನಲ್ಲಿ ಸಹ ಬರುವಂಥ ಏನ್ ರಕ್ತ ಹೊರಗೆ ಬರುತ್ತೆ ಹಾರ್ಟಿಂದ, ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ ಅಷ್ಟು ರಕ್ತ ನಮ್ಮ ಕಿಡ್ನಿಗಳಿಗೆ ಹೋಗುತ್ತೆ.